Hi, welcome back to my channel. ಇವತ್ತೊಂದು ಹೇರ್ ಸ್ಪ್ರೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾ ಇದ್ದೆ. I hope ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡೆ. ಹೇರ್ Regrowth ಆಗಬೇಕು, ಕೂದಲು ತುಂಬ ಉದುರುತ್ತಾ ಇದೆ, ಹೇರ್ ಫಾಲ್ ಸ್ಟಾಪ್ ಆಗಬೇಕು ಅಂತ ಅನ್ಕೊಳ್ತಾ ಇದ್ರೆ I think weekly twice, ಅಂದರೆ ವಾರದಲ್ಲಿ ಎರಡು ಸಲ ಈ ಒಂದು ಹೇರ್ ಸ್ಪ್ರೇ ಉಪಯೋಗಿಸೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ನಿಮ್ದಾಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Because ನನಗೆ ನನ್ನ ಸಿಸ್ಟರ್ ಈ ಒಂದು ಹೇರ್ ಸ್ಪ್ರೇನ ಸಜೆಸ್ಟ್ ಮಾಡಿದ್ದು. ಸೊ ಆಲ್ಮೋಸ್ಟ್ ತುಂಬ ತಿಂಗಳಿಂದ ಉಪಯೋಗಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಹಾಗಾಗಿ ನಿಮಗೂ ಕೂಡ ಯಾರಿಗಾದ್ರೂ ಹೇರ್ ಫಾಲ್ಸ್ ಇರುತ್ತೆ ಅಥವಾ ಹೇರ್ Regrowth ಆಗ್ಬೇಕು ಅನ್ಕೊಳ್ತಾ ಇರ್ತೀರಾ, ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮೊದಲನೇ ಸತಿ ನೀವು ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮಿಸ್ ಮಾಡಬೇಡಿ. ಯಾಕೆಂದರೆ ಇದೇ ಥರ ಬ್ಯೂಟಿ ಟಿಪ್ಗಳನ್ನು ಕೊಡಬೇಕಾದ್ರೆ ನಿಮಗೆ ನೋಟಿಫಿಕೇಶನ್ ಸಿಗಬೇಕು, ನೀವೇ ಫಸ್ಟ್ ನೋಡ್ಬೇಕಂತ ಅಂದರೆ ಬೆಲ್ ಐಕನ್ ಮಸ್ಟ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನಗೂ ಕೂಡ ಖುಷಿ ಸಿಗುತ್ತೆ. ಆ್ಯಂಡ್ ಆದಷ್ಟು ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಮತ್ತೆ ಯಾಕೆ ಲೇಟ್ ಮಾಡೋಣ, ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು, ಹೇಗೆ ಉಪಯೋಗಿಸೋದು ಬನ್ನಿ ನೋಡೋಣ.
ಇಲ್ಲಿ ನಾನು ಪವರ್ಫುಲ್ ಇಂಗ್ರೀಡಿಯೆಂಟ್ ಮೂರನ್ನು ತೊಗೊಂಡಿದ್ದೀನಿ. ಇದು ತುಂಬ ಇಂಪಾರ್ಟೆಂಟ್, ರೋಸ್ಮೆರಿ ಲೀವ್ಸ್ ಅಂತ. ನಿಮಗೆ ಆನ್ಲೈನಲ್ಲಿ ಅಥವಾ ನಿಮ್ಮ ಹತ್ತಿರದ ಮೆಡಿಕಲ್ ಶಾಪಲ್ಲಿ ಎಲ್ಲಾದ್ರೂ ಸಿಗುತ್ತೆ, ತೊಗೊಳ್ಬೋದು. ಇದ್ರ ಬೆನಿಫಿಟ್ಸ್ ಏನಪ್ಪ ಅಂತಂದರೆ ಸ್ಕ್ಯಾಲ್ಫನ್ನು ಸ್ಟ್ರಾಂಗ್ ಮಾಡುತ್ತೆ. ಸೊ ಕೂದಲು ಗ್ರೋತ್ ಆಗೋದಕ್ಕೆ, ಅಂದರೆ ಹೇರ್ ಫಾಲ್ ಆಗಿರುತ್ತೆ ಮತ್ತು Regrowth ಆಗ್ತಾ ಇರಲ್ಲ ಅಲ್ವಾ, ಸೊ ಕೂದಲು Regrowth ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್ ಹೆಚ್ಚಾಗಿ ಇರೋದ್ರಿಂದ ಸೊ ಬ್ಲಡ್ ಸರ್ಕ್ಯುಲೇಷನ್ ಏನು ಚೆನ್ನಾಗಿ ಆಗೋದಕ್ಕೆ, ಸ್ಕ್ಯಾಲ್ಫ್ ಹೆಲ್ತನ್ನು ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಏನಕ್ಕೆ ತೊಗೊಂಡೆ ಅಂತಂದರೆ ಇದು ಬಂದು ಸ್ಕ್ಯಾಲ್ಫನ್ನ ಮಾಯ್ಶ್ಚರೈಸ್ ಮಾಡಿರುತ್ತೆ, ಪಿ ಎಚ್ ಲೆವೆಲನ್ನು ಮೇಂಟೈನ್ ಮಾಡುತ್ತೆ. ಸೊ ಹಾಗಾಗಿ ನಾನು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡೆ. ಇನ್ನು ಮೆಂತಿ ಏನಕ್ಕೆ ತೊಗೊಂಡೆ ಅಂತಂದರೆ ಕೂದಲು ಸಾಫ್ಟ್ ಮಾಡುತ್ತೆ, ಸ್ಮೂತ್ ಮಾಡುತ್ತೆ, ಮ್ಯಾನೇಜಬಲ್ ಮಾಡುತ್ತೆ. ಸೊ ಹಾಗಾಗಿ ಇದಿಷ್ಟು ನಾನು ತೊಗೊಂಡಿರುವಂತಹದ್ದು. ಈಗ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ಸ್ಟೀಲ್ ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಫಸ್ಟು ನಾನು ಹಾಕೋದು ಮೆಂತ್ಯೆ ಮತ್ತು ಏನು ಬೆಟ್ಟದ ನೆಲ್ಲಿಕಾಯಿನ ಹಾಕಿ ಬಾಯ್ಲ್ ಮಾಡ್ತೀನಿ. ಸ್ವಲ್ಪ ಒಂದು ಫೈವ್ ಅಥವಾ ಸಿಕ್ಸ್ ಸೆವೆನ್ ಮಿನಿಟ್ಸು ಬಾಯ್ಲ್ ಮಾಡಬೇಕಾಗತ್ತೆ. ಅಂದರೆ ಒಂದು ಗ್ಲಾಸ್ ನೀರು ಒಂದು ಹಾಫ್ ಗ್ಲಾಸ್ ಆಗಿದೆ ಅನ್ನೋಷ್ಟು ಬಾಯ್ಲ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಮೆಂತ್ಯನಲ್ಲಿರುವಂಥ ಅಂಶ ಇರ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಲ್ಲಿ ಇರುವಂಥ ಅಂಶ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ರೋಸ್ಮೆರಿ ಲೀವ್ಸ್ ಏನಿದೆ ಅದನ್ನು ನಾನು ಗ್ಯಾಸ್ ಆಫ್ ಮಾಡೋಕ್ಕೆ ಒಂದು ತ್ರೀ ಫೋರ್ ಮಿನಿಟ್ಸ್ ಇದೆ, ಚೆನ್ನಾಗಿ ಕುದೀತಾ ಇದೆ ಅಂತ ಅಂದಾಗ ಆವಾಗ ರೋಸ್ಮೆರಿ ಲೀವ್ಸ್ನ ಹಾಕ್ತೀನಿ. ಸೊ ರೋಸ್ಮೆರಿ ಲೀವ್ಸ್ ಪಾಕೆಟು ಈ ಥರ ಸಿಗುತ್ತೆ ನಿಮಗೆ. ಇದು ನಾನು ಅಮೆಝಾನಲ್ಲಿ ತರಿಸಿದ್ದು. ಇದು ನನಗೆ ಮತ್ತು ನನ್ನ ತಂಗಿಗೆ ಅಂತ ಅಂದ್ಬಿಟ್ಟು ಅವಳೇ ತರಿಸಿದ್ಲು. ಆ್ಯಕ್ಚುಲಿ ಅವಳ ಹತ್ರ ನಾನು ತೊಗೊಂಡೆ ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾಗಲೇ. ತ್ರೀ ನೈಂಟಿ ನೈನ್ ಸಮಥಿಂಗ್ ಇದೆ. ಸೊ ಅಲ್ಲಿಗೆ ನಿಮಗೆ ಒಂದೊಂದಕ್ಕೆ ಒನ್ ಫಿಫ್ಟಿ ಒನ್ ಫಿಫ್ಟಿ ಬೀಳುತ್ತೆ. ಯಾಕೆಂದರೆ ಅಲ್ಲಿ ತ್ರೀ ನೈಂಟಿ ನೈನ್ ಇದೆ, ಬಟ್ ತ್ರೀ ಫಿಫ್ಟಿ ತ್ರೀ ಹಂಡ್ರೆಡ್ಗೆಲ್ಲ ಸಿಗುತ್ತೆ. ಈ ಥರ ಜಿಪ್ ಲಾಕ್ ಇರೋದ್ರಿಂದ ನಿಮಗೆ ಬೇಕು ಅಂತ ಅಂದಾಗ ಉಪಯೋಗಿಸ್ಕೊಂಡು ಮತ್ತೆ ಲಾಕ್ ಮಾಡಿ ಇಡ್ಬೋದು. ಬಿದ್ದೋಗುತ್ತೆ, ಗಲೀಜಾಗುತ್ತೆ, ಚೆಲ್ಲೋಗುತ್ತೆ ಅನ್ನೋ ಥರ ಏನೂ ಇಲ್ಲ.
ಆಲ್ಮೋಸ್ಟ್ ಒಂದು ಒಂದು ಆರು ಏಳು ತಿಂಗಳಂತೂ ನಿಮಗೆ ಇದು ಒಂದು ಪಾಕೆಟು ಬರಬಹುದು. ವಾರದಲ್ಲಿ ಒಂದು ಎರಡು ಸತಿನಾದ್ರೂ ಈ ಸ್ಪ್ರೇ ಮಾಡ್ಕೊಳ್ತಾ ಬಂದರೆ ರಿಸಲ್ಟು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಒಂದು ಫಿಫ್ಟೀನ್ ಡೇಸ್ ಅಥವಾ ಒಂದು ತಿಂಗಳಲ್ಲೇ. ಈಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ನಾನು ಮೊದಲೇ ಹೇಳಿದಾಗೆ ಇದರಲ್ಲಿ ಇರುವಂಥ ಅಂಶಗಳೆಲ್ಲವೂ ಚೆನ್ನಾಗಿ ನೀರಲ್ಲಿ ಹೊಂದ್ಕೊಳ್ಬೇಕು. ನೀರು ಕುದಿಯೋದು ಒಂದು ಗ್ಲಾಸ್ ಇರೋದು ಒಂದು ಅರ್ಧ ಗ್ಲಾಸಷ್ಟು ಆದರೆ ಸಾಕು. ಒಂದು ಫೈವ್ ಮಿನಿಟ್ಸ್ ಮೊದಲು ನೀವು ಏನು ಗ್ಯಾಸ್ ಆಫ್ ಮಾಡೋಕ್ಕೂ ಒಂದು ಐದು ನಿಮಿಷಗಳ ಮೊದಲು ರೋಸ್ಮೆರಿ ಲೀವ್ಸ್ ಏನಿದೆ ಅದನ್ನು ಹಾಕ್ತೀನಿ. ಯಾಕೆಂತಂದರೆ ಜಾಸ್ತಿ ಬಾಯ್ಲ್ ಮಾಡಬಾರ್ದು ರೋಸ್ಮೆರಿ ಲೀವ್ಸ್ನ. ರೋಸ್ಮೆರಿ ಲೀವ್ಸ್ ಅದರದ್ದು ಸ್ಮೆಲ್ ಇದೆಯಲ್ವಾ, ಎಷ್ಟು ಚೆನ್ನಾಗಿ ಇರುತ್ತೆ ಅಂತ ಅಂದರೆ ತುಂಬ ಚೆನ್ನಾಗಿ ಅಂತ ಅನಿಸುತ್ತೆ. ಫ್ರ್ಯಾಗ್ರೆನ್ಸೇ ಅದು ಏನಂತಂದರೆ ನ್ಯಾಚುರಲ್ ಆಗೇ ಇರುವಂತಹ ಸ್ಮೆಲ್ಲು ಬಹಳ ಚೆನ್ನಾಗಿ ಇರುತ್ತೆ. ಯಾವುದು ಆ್ಯಡೆಡ್ ಅಂತ ಅಂದ್ಬಿಟ್ಟು ಏನು ಸ್ಮೆಲ್ ಇರ್ಬೋದು, ಕಲರ್ ಅಂತ ಅಂದ್ಬಿಟ್ಟು ಯಾವುದು ಆ್ಯಡೆಡ್ ಇರಲ್ಲ. ಗಿಡನೇ ಏನಿದೆ ಅದೇ ಅಷ್ಟು ಘಮ ಘಮ ಅಂತ ಇರುತ್ತೆ. ಈಗ ಗ್ಯಾಸ್ ಆಫ್ ಮಾಡೋಕ್ಕೂ ಒಂದು ನಾಲ್ಕೈದು ನಿಮಿಷ ಮೊದಲು ನಾನು ರೋಸ್ಮೆರಿ ಏನು ಲೀವ್ಸ್ನ ಹಾಕಿದ್ದೀನಿ, ಎಲೆಗಳನ್ನು. ಏನಕ್ಕೆ ಅಂತಂದರೆ ನಮಗೆ ಆ ಬಿಸಿ ಏನಿರುತ್ತೆ ಅದರಲ್ಲೇ ಆ ಒಂದು ಲೀವ್ಸಲ್ಲಿ ಇರುವಂಥ ಅಂಶಗಳೆಲ್ಲ ನೀರಿನ ಜೊತೆ ಹೊಂದಾಣಿಕೆ ಆಗುತ್ತೆ, ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಒಂದು ಗ್ಯಾಸ್ ಆಫ್ ಮಾಡೋಕ್ಕೂ ಫೈವ್ ಮಿನಿಟ್ಸ್ ಮೊದಲು, ಜಾಸ್ತಿ ಬಾಯ್ಲ್ ಮಾಡಬೇಡಿ ಆಯಿತಾ. ಈಗ ಸ್ವಲ್ಪ ಏನು ತಣ್ಣಗಾದ್ಮೇಲೆ, ಅಂದರೆ ನೀವು ಗ್ಯಾಸ್ ಆಫ್ ಮಾಡಿದ ಮೇಲೆ ತಣ್ಣಗಾದ್ಮೇಲೆ ನೀಟಾಗಿ ಎಲ್ಲ ಕಲಿಸ್ಕೊಬೇಕು. ಅಂದರೆ ಅದರಲ್ಲಿ ಇರುವಂತಹ ಅಂಶಗಳೆಲ್ಲವೂ ನೀರಿನ ಜೊತೆ ಹೊಂದಾಣಿಕೆ ಆಗಲಿ ಅಂತ ಅಂದ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಕಲಸಿ ನೀವು ಫಿಲ್ಟರ್ ಮಾಡಿ ನೀರನ್ನು ಹೇರ್ ಸ್ಪ್ರೇ ಮಾಡ್ಕೊಳ್ತೀರಾ. ಆ್ಯಂಡ್ ಮಿಕ್ಕಿದ್ದನ್ನು ಬಿಸಾಕಬೇಕಾ ಅಂತಂದರೆ ಬೇಕಾದ್ರೆ ಅದನ್ನು ನೀವು ಗ್ರೈಂಡ್ ಮಾಡಿ ಹೇರ್ ಪ್ಯಾಕ್ ಥರ ಕೂಡ ಉಪಯೋಗಿಸ್ಕೊಳ್ಬಹುದು, ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಅಂದಾಗ. ಈಗ ನೋಡ್ಬೋದು ಚೆನ್ನಾಗಿ ಬಾಯ್ಲ್ ಆಗಿ ಒಂದು ಎಷ್ಟಂತಂದರೆ ಒಂದು ಫಾರ್ಟಿ ಪರ್ಸೆಂಟಷ್ಟು ನನಗೆ ನೀರು ಮಿಕ್ಕಿದೆ. ಇದನ್ನು ಒಂದು ಇಬ್ಬರಾದರೂ ಹಾಕೋಬೋದು, ಅಥವಾ ಕ್ಲೀನಾಗಿ ನೀವು ಸ್ಕ್ಯಾಲ್ಫ್ಗೆಲ್ಲ ಹಾಕ್ತೀನಿ ಅಂತ ಅಂದರೆ ಒಬ್ರಿಗಷ್ಟೇ ಏನು ಸಾಕಾಗುತ್ತೆ. ನೀವಿಬ್ಬರಿಗೆ ಅಂತಂದರೆ ಒಂದು ಎರಡು ಗ್ಲಾಸ್ ಅಷ್ಟು ನೀರಾದರೂ ಹಾಕ್ಕೊಳ್ಬೇಕಾಗತ್ತೆ. ಒಂದು ಫಾರ್ಟಿ ಪರ್ಸೆಂಟಷ್ಟು ನನಗೆ ನೀರು ಸಿಕ್ಕಿದೆ. ಇದನ್ನು ಸ್ಪ್ರೇ ಮಾಡ್ತೀನಿ ಕೂದಲಿಗೆ. ಓಕೆ, ಇವಾಗ ನಾನು ಸ್ಪ್ರೇ ಬಾಟಲ್ಗೆ ಹಾಕ್ತಾಯಿದ್ದೀನಿ. ಅಮೆಝಾನಲ್ಲಿ ನಿಮಗೆ ಸ್ಪ್ರೇ ಬಾಟಲ್ಗಳು ಕೂಡ ಸಿಗುತ್ತೆ. ತೊಗೊಂಡು ಇಟ್ಕೊಂಡ್ರೆ ಮನೆಯಲ್ಲೇ ಯಾವುದಾದ್ರೂ ಈ ಥರ ಏನು ಲಿಕ್ವಿಡನ್ನು ಮಾಡಿಕೊಂಡಾಗ ಕೂದಲಿಗೆ ಅಥವಾ ಸ್ಕಿನ್ಗೆ ಸ್ಪ್ರೇ ಮಾಡೋದಕ್ಕೆ ಈ ಥರ ಬಾಟಲ್ಗಳು ಚೆನ್ನಾಗಿ ಇರುತ್ತೆ. ಈಗ ಕೂದಲಿಗೆಲ್ಲ ಸ್ಪ್ರೇ ಮಾಡ್ತೀನಿ. ಓಕೆ, ಇವಾಗ ಕೂದಲನ್ನ ಡಿವೈಡ್ ಮಾಡಿಕೊಂಡು ಸ್ಕ್ಯಾಲ್ಫ್ಗೆ ನೀಟಾಗಿ ಏನು ಸ್ಪ್ರೇ ಮಾಡ್ಕೊಳ್ಬೇಕಾಗತ್ತೆ. ಇನ್ಫ್ಯಾಕ್ಟ್ ನಿಮ್ಮ ಸಿಸ್ಟರ್ ಯಾರಾದರೂ ಇದ್ದರೆ ಅವ್ರ ಹತ್ರ ಹೆಲ್ಪ್ ತೊಗೊಂಡು ನೀಟಾಗಿ ಸ್ಕ್ಯಾಲ್ಫ್ಗೆಲ್ಲ ಹಾಕಿ ಕೂದಲಿಗೆಲ್ಲ ಕಂಪ್ಲೀಟಾಗಿ ಹಾಕ್ಕೊಂಡ್ರೆ ಆಮೇಲೆ ಅದಾದಮೇಲೆ ನೆಕ್ಸ್ಟು ಮಸಾಜ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಇಲ್ಲಿ ಮೆಂತ್ಯ ಉಪಯೋಗಿಸಿರೋದ್ರಿಂದ ಮೆಂತ್ಯ ಬಂದು ಕೂದಲನ್ನ ಸಾಫ್ಟ್ ಮಾಡುತ್ತೆ, ಮ್ಯಾನೇಜಬಲ್ ಮಾಡುತ್ತೆ, ಸ್ಮೂತ್ ಮಾಡಿ ಮಾಡಿರುತ್ತೆ. ಸೊ ನೀವು ಇನ್ಫ್ಯಾಕ್ಟ್ ಯಾವುದಾದ್ರೂ ನೆಕ್ಸ್ಟ್ ಡೇನೇ ಫಂಕ್ಷನ್ಸ್ ಇರುತ್ತೆ, ಏನಾದರೂ ಅಟೆಂಡ್ ಮಾಡಬೇಕು, ಹೇರ್ ಸ್ಟೈಲ್ ಯಾವ ಥರ ಮಾಡಬೇಕಂತ ಗೊತ್ತಿರಲ್ಲ ಅಂತ ಅಂದಾಗ, ಸೊ ಫ್ರೀ ಹೇರ್ ಬಿಟ್ಕೊಂಡ್ರೂ ಕೂಡ ನಿಮಗೆ ಕೂದಲು ಅಷ್ಟು ಏನು ಅನ್ಕಂಫರ್ಟಬಲ್ ಅನ್ಸೋದಿಲ್ಲ, ಅಂದರೆ ಆರಾಮಾಗಿ ಕ್ಯಾ ಮ್ಯಾನೇಜ್ ಮಾಡ್ಬೋದು. ಮತ್ತು ನಿಮ್ಮ ಫಿಂಗರ್ ಏನಿರುತ್ತೆ, ಕೈ ತುದಿ ಬೇರೆ ಏನಿರುತ್ತೆ, ಅದು ಪ್ರೆಷರ್ ಕೊಟ್ಟು ನೀಟಾಗಿ ಮಸಾಜ್ ಮಾಡೋದು ತುಂಬಾ ಒಳ್ಳೆಯದು ಕೂದಲಿಗೆ. ಸ್ಕ್ಯಾಲ್ಫ್ ಸ್ಟ್ರಾಂಗ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ವೀಕ್ಲಿ ಟ್ವೈಸ್ ಎರಡು ಸತಿನಾದ್ರೂ ಈ ಥರ ಸ್ಪ್ರೇ ಮಾಡ್ಕೊಳ್ಳೋದು, ಮಸಾಜ್ ಮಾಡೋದು ಕೂದಲಿಗೆ, ಇದು ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಇವಾಗ ನೀಟಾಗಿ ಮಸಾಜ್ ಮಾಡಿದ್ದೀನಿ. I hope ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮಗೆಲ್ರಿಗೂ ಇಷ್ಟ ಆಗುತ್ತೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನೇ ಇದ್ರೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching. Love you all. Bye bye.